ಡೇಟ್ ಹಾಕಿ ನಲವತ್ತೆಂಟು ಸಲ ಇರೋದನ್ನೇ ಸ್ವಾಮಿ ಹೆಸರು ಬರ್ಕಂತಾರೆ.
ಹಾಂ ಹಾಂ
ಹಿಂದಗಡೆ ಅವ್ರ ಹೆಸರು, ಗೋತ್ರ, ನಕ್ಷತ್ರ, ರಾಶಿ ಹಾಕಲ್ರೆ ಹಾಕಂತಾರೆ.
ಹ್ಞೂ
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಮನಸ್ಸಲ್ಲಿ ತಿಳ್ಕೊಂಡ್ರೆ ಸಾಕು, ನಿಮ್ಮ ಕೆಲಸಗಳ ಆಗುವಂತಹ ದೇವಸ್ಥಾನ ಸೂರ್ಯಮುಖಿ ಆಂಜನೇಯ ಸ್ವಾಮಿ ಅಂತ ಹೇಳ್ತಾರೆ. ಯಾಕಂದ್ರೆ ಸೂರ್ಯನ ಹುಟ್ಟುವ ಮುಖಕ್ಕೆ ಇರುವ ಸೂರ್ಯ ಆಂಜನೇಯ ಸ್ವಾಮಿ ಗೈಸ್. ಇವಾಗ ದೇವಸ್ಥಾನದ ಕಡೆ ಹೋಗೋಣ. ಎಲ್ಲವನ್ನು ನಾನು ಸಂಪೂರ್ಣವಾದ ಒಂದು ಮಾಹಿತಿ ಕೊಡ್ತೀನಿ. ನೀವು ಕಾಡಿನ ಮಧ್ಯದಲ್ಲಿ ಇರುವಂತಹ ಸೂರ್ಯ ಆಂಜನೇಯ ಸ್ವಾಮಿ ದೇವಸ್ಥಾನ. ಆ ಭಕ್ತರಾದರೆ ಮಾತ್ರನೇ ನಿಮಗೆ ಅವರ ಚಮತ್ಕಾರ ಗೊತ್ತಾಗೋದು. ಬನ್ನಿ, ನಾವು ಇವಾಗ ದೇವಸ್ಥಾನದ ಕಡೆ ಹೋಗಿ ಎಲ್ಲ ಸಂಪೂರ್ಣವಾಗಿ ಅಲ್ಲಿ ಒಂದು ಮಾಹಿತಿ ಕೊಡ್ತೀನಿ ನಿಮಗೆ. ನಿಮ್ಮ ಜೀವನವೇ ಬದಲಾಗುತ್ತೆ ಗೈಸ್. ಬನ್ನಿ, ದೇವಸ್ಥಾನ ಕಡೆ ಹೋಗೋಣ.
ನೀವು ಬಂದರೆ ನಿಮ್ಗೂ ಆಗ್ಬೋದು, ಗೊತ್ತಿಲ್ಲ. ಬನ್ನಿ ಒಂದ್ಸಲ ಬಂದು ಭೇಟಿ ನೀಡಿ. ಕರ್ನಾಟಕದಲ್ಲಿರೋದು ನಮ್ಮ ಹೆಮ್ಮೆ. ಬಂದು ಒಂದ್ಸಲ ತುಮಕೂರಿಗೆ ಭೇಟಿ ನೀಡಿದಾಗ ಸೂರ್ಯಪುರಕ್ಕೆ ಬನ್ನಿ, ಸೂರ್ಯಾಂಜನೇಯ ಸ್ವಾಮಿ ದರ್ಶನ ಮಾಡಿ ಎಲ್ರು. Thank you.
Thank you ma'am. Thank you madam.
Suryamukhi Anjaneya Swami ಸನ್ನಿಧಾನದಲ್ಲಿ ಆಂಜನೇಯನ ಮಾಲೆಗಳು ಸಹ ಹಾಕ್ತಾರೆ ಗೈಸ್. ಮಾಲೆ ಹಾಕಿದ್ರೆ ಏನಪ್ಪ ಆಗ್ತದೆ ಅದನ್ನು ನಾನು ಡೀಟೇಲ್ ಆಗಿ ಸ್ವಾಮಿಗಳ ಹತ್ರ ಕೇಳಿದ್ದೀನಿ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ, ಭಾಳ ಇಂಪಾರ್ಟೆಂಟ್ ವಿಡಿಯೋ ಆಗುತ್ತೆ ನಿಮಗೆ. ನಿಮ್ಮ ಜೀವನದಲ್ಲಿ ಬೆಳಕು ಬರುವಂತಹ ಈ ಸನ್ನಿಧಾನ. ಎಷ್ಟೋ ಜನ ಇಲ್ಲಿ ಬರ್ತಾರೆ, ಅವರ ಹರಕೆ ಕಟ್ಟಿದ ಮೇಲೆ ನಲವತ್ತೆಂಟು ಸಾರಿ ಬರೆದು ಆ ಅಪ್ಪನಿಗೆ ಹರಕೆ ಕಟ್ಟಿದ್ರೆ ಸಾಕು, ನಿಮ್ಮ ಕನಸು ನನಸು ಏನೇ ಇರಲಿ, ನಿಮ್ಮ ಕಷ್ಟ ಎಲ್ಲವೂ ಸಹ ಆ ಅಪ್ಪನು ನೆರವೇರಿಸುತ್ತಾನೆ ಇಲ್ಲಿ ಅಂತ ನಂಬಿ ಬಂದ ಭಕ್ತಾದಿಗಳಿಗೆ ಯಾವತ್ತೂ ಆ ಅಪ್ಪನು ಕೈ ಬಿಡಲ್ಲ ಅಂತ ಸ್ವಾಮಿಗಳು ಸಹ ಹೇಳ್ತಾರೆ. ನಿಷ್ಠೆಯಿಂದ ಬನ್ನಿ, ಪ್ರಾರ್ಥನೆ ಮಾಡಿ, ನಿಮ್ಮ ಕಷ್ಟ ಏನೇ ಇರಲಿ ಖಚಿತವಾಗಿ ಆಗುತ್ತೆ ಈಗ. ಅಷ್ಟೊಂದು ಪವರ್ಫುಲ್ ಆದಂತಹ ಸನ್ನಿಧಾನ. ಈಗ ಸ್ವಾಮಿಗಳ ಹತ್ರ ನಾವು ಮಾತಾಡಿ ತಿಳ್ಕೊಳ್ಳೋಣ, ಅಲ್ಲಿ ಏನು ವಿಶೇಷತೆಗಳು, ಎಷ್ಟು ವಾರ ಬರಬೇಕು ಎಲ್ಲವನ್ನು ಸ್ವಾಮಿಗಳು ತಿಳಿಸ್ಕೊಡ್ತಾರೆ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ ದಯವಿಟ್ಟು, ಯಾಕಂದರೆ ವಿವರವಾಗಿ ನೀವು ತಿಳಿಯೋದು ಭಾಳ ಇಂಪಾರ್ಟೆಂಟ್ ಇರ್ತದೆ ಗೈಸ್. ಬನ್ನಿ ಇವಾಗ ಸ್ವಾಮಿಗಳ ಹತ್ರ ಮಾತಾಡೋಣ.
ಶ್ರೀ ಕ್ಷೇತ್ರ ಸೂರ್ಯಪುರ ಶ್ರೀ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನದ ಒಂದು ಇತಿಹಾಸ ಏನಪ್ಪ ಅಂತಂದರೆ, ಪ್ರತಿ ವರ್ಷ ಭಕ್ತಾದಿಗಳು ರಥಸಪ್ತಮಿ ದಿನ ಸೂರ್ಯಮಾಲೆಯನ್ನು ಧರಿಸಿ ಬರ್ತಕ್ಕಂತಹ ಒಂದು ಸಂಪ್ರದಾಯ ಇಲ್ಲಿದೆ. ಈ ಸೂರ್ಯಮಾಲೆಯನ್ನು ಧರಿಸಿ ಬರೋದ್ರಿಂದ ನಮಗೆ ಏನು ಲಾಭಗಳು ಅಂತಂತಂದರೆ, ಪ್ರತಿಯೊಂದು ಆರೋಗ್ಯವನ್ನು ಆರೋಗ್ಯಂ ಭಾಸ್ಕರಾದಿ ಇಚ್ಛೆತ್ ಅಂತ ಬಿಟ್ಟು ಅಂತೇಳಿ ಶ್ಲೋಕಗಳಲ್ಲಿ ಉಲ್ಲೇಖ ಆಗಿದೆ. ಅಂದರೆ ಆರೋಗ್ಯವನ್ನು ಕೊಡ್ತಕ್ಕಂಥವನು ಸೂರ್ಯ. ನಮ್ಮ ವ್ಯಾಪಾರ ವ್ಯವಹಾರ ಎಲ್ಲದರಲ್ಲೂ ಕೂಡ ಜಯವನ್ನು ಕೊಡ್ತಕ್ಕಂಥವನು ಸೂರ್ಯದೇವ. ಈ ಭಗವಾನ್ ಸೂರ್ಯದೇವನಿಂದ ವಿದ್ಯೆ ಕಲ್ತಂತಹ ಆಂಜನೇಯ ಅಂದರೆ ಗುರು ಮತ್ತು ಶಿಷ್ಯರು ಒಟ್ಟಿಗೆ ಒಂದೇ ಕಡೆ ಇರತಕ್ಕಂತಹ ವಿಶ್ವದ ಏಕೈಕ ದೇವಸ್ಥಾನ ಶ್ರೀ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನ ಸೂರ್ಯಪುರ. ಇಂತಹ ಒಂದು ಪುಣ್ಯಕ್ಷೇತ್ರದಲ್ಲಿ ಪ್ರತಿ ವರ್ಷ ದೇಶಾದ್ಯಂತ ಹಲವಾರು ಕಡೆಗಳಿಂದ ಇಲ್ಲಿ ರಥಸಪ್ತಮಿ ದಿನ ಸೂರ್ಯಮಾಲೆಯನ್ನು ಧರಿಸಿ ಎಲ್ಲ ಮಹಿಳೆಯರು ಮತ್ತು ಪುರುಷರು ಇಲ್ಲಿಗೆ ಬರ್ತಾ ಇರ್ತಾರೆ. ಇಲ್ಲಿ ಸೂರ್ಯಮಾಲೆಯನ್ನು ಧರಿಸೋದ್ರಿಂದ ಯಾವುದೇ ರೀತಿಯ ಕೋರ್ಟ್ ಕೇಸ್ಗಳಿದ್ರು ಕೂಡ ಕೋರ್ಟ್ ಕೇಸ್ಗಳಲ್ಲಿ ಜಯ ಆಗಿರ್ತಕ್ಕಂತಹ ಉದಾಹರಣೆಗಳು ಸಾಕಷ್ಟು ಇದೆ. ಅದೇ ರೀತಿಯಲ್ಲಿ ಅವರಿಗೆ ಯಾವುದೇ ರೀತಿ ವ್ಯಾಪಾರ ವ್ಯವಹಾರಗಳಿರ್ಬೋದು, ಯಾವುದೇ ರೀತಿಯ ಒಂದು ಚುನಾವಣೆಗಳಲ್ಲಿ ನಿಲ್ತಕ್ಕಂಥದ್ದು ಇರ್ಬೋದು, ಹೀಗೆ ಜಯ ಅಂತಕ್ಕಂಥದ್ದು ಲಭಿಸ್ತಾ ಇರ್ತದೆ. ಅಂದರೆ ಅವರು ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡ್ತಾ ಇರ್ತಾರೆ. ಈ ಆದಿತ್ಯ ಹೃದಯ ಸ್ತೋತ್ರ ಅಂತಕ್ಕಂಥದ್ದು ರಾಮಾಯಣದಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ರಾಮ ರಾವಣರ ಯುದ್ಧದಲ್ಲಿ ರಾವಣನ ಶಕ್ತಿ ಮುಂದೆ ರಾಮ ಸೋತೋಗ್ತಾ ಇರ್ಬೇಕಾದ್ರೆ ಆಗ ಅಗಸ್ತ್ಯ ಋಷಿಗಳು ಬಂದು ರಾಮನಿಗೆ ಬೋಧನೆ ಮಾಡಿರ್ತಕ್ಕಂಥದ್ದು. ಅಗಸ್ತ್ಯ ಋಷಿಗಳಿಂದ ಆದಿತ್ಯ ಹೃದಯ ಸ್ತೋತ್ರ ಪಠಣ ಮಾಡಿದಂಥ ರಾಮ ರಾವಣನನ್ನು ಜಯಿಸ್ತಾನೆ ಅಂತ ರಾಮಾಯಣದಲ್ಲಿ ಉಲ್ಲೇಖ ಆಗಿದೆ. ಹೀಗಾಗಿ ನಮಗೆ ಎಲ್ರಿಗೂ ಜಯಾನ ಸಿಗಬೇಕು, ಯಾರು ಕೂಡ ಫೇಲನ್ನು ಯಾರು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಎಲ್ರಿಗೂ ಕೂಡ ನನ್ನ ಜಯಾನ ಸಿಗಬೇಕು ಅಂದರೆ ವಿನ್ ಆಗಬೇಕು, ಸಕ್ಸಸ್ ಆಗಬೇಕು ಅಂತ ಹೇಳ್ತಿರ್ತೀವಿ. ಅಂದರೆ ಆ ಜಯಾನ ಸಿಗಬೇಕು ಅಂದರೆ ಆ ಜಯದ ಮಂತ್ರ ಅಂದರೆ ಆ ವಿನ್ ಮಂತ್ರನೇ ಆದಿತ್ಯ ಹೃದಯ. ಹೀಗಾಗಿ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡೋದ್ರಿಂದ ನಮಗೆ ಗೆಲುವು ಅನ್ನೋದು ಸಿಗ್ತಾ ಇರ್ತದೆ ಅಂತ ಅಂತೇಳಿ ರಾಮಾಯಣದಲ್ಲಿ ಉಲ್ಲೇಖ ಆಗಿದೆ. ಹೀಗಾಗಿ ಇಲ್ಲಿ ಪ್ರತಿ ವರ್ಷ ರಥಸಪ್ತಮಿ ದಿನ ಪುರುಷರಿರ್ಬೋದು, ಮಹಿಳೆಯರಿರ್ಬೋದು, ಎಲ್ಲರೂ ಕೂಡ ನನ್ನ ಈ ಒಂದು ಸೂರ್ಯಾಂಜನೇಯ ಸ್ವಾಮಿ ಸನ್ನಿಧಿಗೆ ಮಾಲೆಗಳನ್ನು ಧರಿಸಿ ಬರ್ತಕ್ಕಂಥ ಒಂದು ಸಂಪ್ರದಾಯ ಇಲ್ಲ ಐತಿ. ಈ ಮಾಲೆಗಳನ್ನು ಸಂಕ್ರಾಂತಿ ಕಳೆದಾದ ಮೇಲೆ ಹಾಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ಮಾಲೆಗಳನ್ನು ಬಂದು ಸನ್ನಿಧಿಗೆ ಬಂದು ನಲವತ್ತೆಂಟು ದಿವಸದ ಮಾಲೆ, ಇಪ್ಪತ್ತೊಂದು ದಿವಸದ ಮಾಲೆ, ಮತ್ತು ಹದಿನೈದು ದಿವಸದ ಮಾಲೆ, ಹನ್ನೊಂದು ದಿವಸದ ಮಾಲೆ, ಒಂಬತ್ತು ದಿವಸದ್ದು, ಐದು ದಿವಸದ್ದು, ಹೀಗೆ ಅವರಿಗೆ ಇಚ್ಛಾನುಸಾರ ಅವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಲೆಗಳನ್ನು ಧರಿಸ್ಬಿಟ್ಟು ಹೋಗಿರ್ತಾರೆ. ಇಲ್ಲಿ ಮಾಲೆಗಳನ್ನು ಧರಿಸಿ ಹೋಗ್ಬಿಟ್ಟು ರಥಸಪ್ತಮಿ ದಿನ ಬಂದು ಮಾಲೆಗಳನ್ನು ತೆಗಿತಕ್ಕಂತಹ ಒಂದು ಸಂಪ್ರದಾಯ ಇಲ್ಲಿದೆ. ಹೀಗಾಗಿ ಎಲ್ಲರೂ ಕೂಡ ಮಾಲೆಗಳನ್ನು ಧರಿಸಿ ಇವತ್ತು ಜಯವನ್ನು ಕಾಣ್ತಾ ಇದ್ದಾರೆ. ಅವರು ಎಷ್ಟು ಶಕ್ತಿ ಶಕ್ತ್ಯಾನುಸಾರ ನಡ್ಕೊಳ್ಲಿಕ್ಕಾಗುತ್ತೆ ಅಷ್ಟು ದಿನ ಅವರು ಮಾಲೆಗಳನ್ನು ಧರಿಸಿ ಬರಬಹುದು ಇಲ್ಲಿ. ಅಂದರೆ ಇಷ್ಟೇ ದಿನ ಧರಿಸಬೇಕು ಅಂತ ಬಿಟ್ಟು ಅಂತೇಳಿ ಕಡ್ಡಾಯ ಏನಿಲ್ಲ. ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಅವರು ಮಾಲೆಗಳನ್ನು ಧರಿಸಿ ಬರ್ತಕ್ಕಂತಹ ಒಂದು ವ್ಯವಸ್ಥೆ ಇಲ್ಲಿದೆ.
ಅಂತ ನಾವು ದಾಸರಳ್ಳಿಯಿಂದ ಬಂದಿರೋದು, ಬೆಂಗಳೂರು.
ಹಾಂ. ಓಕೆ.
ಇಲ್ಲಿ ಹುಡುಗಿಯರ ಸ್ವಲ್ಪ ಕೆಲಸ ಇತ್ತು, ಹಾಸ್ಪಿಟ್ಲಿಗೆ ಹೋಗೋದು.
ಹಾಂ.
ಅಲ್ಲಿಂದ ಮುಗಿಸ್ಕೊಂಡು ಇವತ್ತು ಸಾಟರ್ಡೆ ಅಂತ ಇಲ್ಲಿಗೆ ಬಂದ್ವಿ. ಯೂಟ್ಯೂಬಲ್ಲಿ ನೋಡಿದ್ವಿ ಒನ್ ಟೈಮು, ಈ ಥರ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಸೂರ್ಯಪುರದಲ್ಲಿ ಅಂತ.
ಹಾಂ. ಹಾಂ.
ಒಂದ್ಸಲ ಹೋಗ್ಬೇಕಂತ ಒಂದ್ಸಲ ಅನ್ಕೊಂಡಿದ್ವಿ ಅಷ್ಟೇ, ಬಟ್ ಅದು ಇವತ್ತೇ ಆಗುತ್ತೆ ಅಂತ ಗೊತ್ತಿಲ್ಲ.
ಹಾಂ.
ಇವತ್ತು ಹಾಸ್ಪಿಟ್ಲಿಗೆ ಅಂತ ಬಂದ್ವಿ, ಕೋ ಇನ್ಸಿಡೆನ್ಸು ಗೊರವನಹಳ್ಳಿಗೆ ಹೋಗ್ಬೇಕಿತ್ತು, ಗೊರವನಹಳ್ಳಿಗೆ ಬೇಡ ಇವತ್ತು ಸಾಟರ್ಡೆ ಇಲ್ಲಿ ಹೋಗೋಣ ಅಂತ ಬಂದ್ವಿ.
ಹಾಂ.
ಇಲ್ಲಿಗೆ ಬರುವಾಗ ನಮಗೆ ರೂಟೇ ಗೊತ್ತಿಲ್ಲ, ಇನ್ನೂ ಒಂದು ಕಿಲೋಮೀಟರ್ ಮುಂದೆ ಹೋದ್ವಿ.
ಹ್ಞೂ.
ಹಾಂ ಹಾಂ
ಅಲ್ಲಿ ಎಲ್ಲೋ ಗೂಗಲ್ ನೋಡ್ಕೊಂತ ಬಂದ್ವಿ, ಗೂಗಲ್ ರಾಂಗ್ ತೋರಿಸ್ತು. ಆಮೇಲೆ ಮತ್ತೆ ಅಲ್ಲಿ ಇನ್ನೊಬ್ರನ್ನ ನಿಲ್ಲಿಸ್ಬಿಟ್ಟು ಕೇಳಿ, ಆಮೇಲೆ ಹಿಂದೆ ಹೋಗಿ ಹಿಂದೆಯಿಂದ ಒಂದೇ ರೋಡು ಅಂತ ಹೇಳಿದ್ರು.
ಹಾಂ
ಆಮೇಲೆ ಇಲ್ಲಿ ಬೋರ್ಡ್ ಹಾಕಿದ್ರು, ಬಂದ್ವಿ.
ಹ್ಞೂ ಹ್ಞೂ
ಬರ್ತಿದಂಕೆಲ್ಲ ಒಂದು ಸ್ವಲ್ಪ ಪಾಸಿಟಿವ್ ಎನರ್ಜಿ ಬಂತು, ಪರವಾಗಿಲ್ಲ ದೇವಸ್ಥಾನ.
ಹ್ಞೂ.
ಎಲ್ಲ ದೇವ್ರನ್ನೂ ಈ ಥರ ಇದ್ರೆ, ಇದು ಸೂರ್ಯ ಈ ಕಡೆ ಇದೆ ಮುಖ ಮಾಡ್ಕೊಂಡು, ಏನೋ ಒಂಥರ ವಿಶೇಷ.
ಹೌದು, ಪೂರ್ವಮುಖ, ಹೌದು.
ಇಲ್ಲಿಗೆ ಬಂದ್ಮೇಲೆ ಒಂದು ಸ್ವಲ್ಪ ನೆಮ್ಮದಿ. ನೋಡೋಣ ಏನಾಗುತ್ತೆ ಕೆಲಸಗಳೆಲ್ಲ ಆದ್ರೆ.
ಹೌದಾ, ನಿಮಗೇನು ಅನಿಸುತ್ತೆ? ನಿಮ್ಮ ನಂಬಿಕೆ ಇಡ್ಬೋದಾ?
ನಂಬಿಕೆ ಇಡ್ಬೋದು, ಯಾಕಂದ್ರೆ ಎಲ್ಲೂ ಇಲ್ಲ ಈ ತರ ದೇವಸ್ಥಾನ. ಈ ತರ ಮುಖ ಮಾಡಿರೋದೇ ನಾವು ನೋಡೋದೇ ಕಡಿಮೆ.
ಹೌದು
ಆ ಥರದ್ರಲ್ಲಿ ಇಲ್ಲಿ ಇರೋದು ಫಸ್ಟ್ ಟೈಮ್ ನಾವು ನೋಡಿರೋದು.
ಹೌದು ಹೌದು. ಹ್ಞೂ ಹ್ಞೂ
ನಾವು ಚೆನ್ನಾಗಿ ನಡ್ಕೋತೀವಿ ಆಂಜನೇಯ ಸ್ವಾಮಿ ಅಂದ್ರೆ ನಮ್ಮ ಮನೆಯವ್ರ ಭಕ್ತರು. ಯಾವಾಗ ಹೋದ್ರೂ ಊರಲ್ಲಿ ಒಂದು ಆಂಜನೇಯ ಸ್ವಾಮಿ ಇದೆ, ಅಲ್ಲಿಗೆ ಹೋಗ್ತೀವಿ.
ಹಾಂ ಹಾಂ
ಇವಳು ಮುಡಿ ಎಲ್ಲ ಅಲ್ಲಿಗೆ ಕೊಟ್ಟಿದ್ದು. ನಾವು ಚೆನ್ನಾಗಿ ನಡ್ಕೋತೀವಿ.
ಹಾಂ ಹಾಂ
ನೋಡೋಣ, ಇಲ್ಲಿ ನಾವು ಅನ್ಕೊಂಡ್ರೆ ಕೆಲಸಗಳಾದ್ರೆ ಬರ್ತೀವಿ, ಪೂಜೆ ಮುಗಿಸ್ಕೋತೀವಿ, ಏನಾರು ಆರ್ಕೆ ಇದ್ರೆ ಮಾಡ್ಕೋತೀವಿ, ನೆರವೇರಿಸ್ತೀವಿ ಅಷ್ಟೇ.
okay okay ma'am, thank you.